ಸಾಂಸ್ಕೃತಿಕ ನಗರಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದಲ್ಲಿ 90ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಮಹಾಶಿವರಾತ್ರಿ ಹಬ್ಬದ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಸೋಮನಾಥ ದೇವಸ್ಥಾನದ ಪ್ರತಿ ಕೃತಿಯನ್ನು ಫೆಬ್ರವರಿ 8ರಿಂದ 22ರವರೆಗೆ ಹುಣಸೂರು ರಸ್ತೆ ಐಶ್ವರ್ಯ ಪೆಟ್ರೋಲ್ ಬಂಕ್ ಎದುರು ನಿರ್ಮಿಸಿ, ಭಾರತಿ ವಿದ್ಯಾಭವನದ ಮುಂಭಾಗ ಜ್ಞಾನ ವಿಜ್ಞಾನ ದಿವ್ಯದರ್ಶನ ಮೇಳ ಆಯೋಜನೆಯನ್ನು ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸರ್ವರಿಗೂ ಸುಸ್ವಾಗತ ಬಯಸಿದ್ದೇವೆ ಎಂದು ಡಾಕ್ಟರ್ BK Lakshmiji ಅಮ್ಮವರು ಹಾಗೂ BK Ranganath ಅಣ್ಣವರು ತಿಳಿಸಿದರು.
ಈ ವರ್ಷ ಈಶ್ವರ ವಿಶ್ವವಿದ್ಯಾಲಯದ್ದು 90 ವರ್ಷ ಆಗಿದೆ. 90ನೇ ವರ್ಷದ ಪ್ರಯುಕ್ತ ಈ ಒಂದು ಮೇಳ, 90ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಶಿವರಾತ್ರಿ ಮಹೋತ್ಸವ ಎಂಬ ಹೆಸರಲ್ಲಿ ಈ ಮೇಳವನ್ನು 8ರಿಂದ 22ರವರೆಗೂ 15 ದಿವಸ ನಡೆಸಲಾಗುತ್ತೆ. ಅಣ್ಣವ್ರು ಹೇಳಿದ ಪ್ರಕಾರ ನಿತ್ಯವೂ ಕೂಡ ಸ್ಟೇಜ್ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಯಲ್ಲಿ ನಮ್ಮದು ಎಲ್ಲ ಸ್ಟಾಲ್ನಲ್ಲಿ ರಾಜಯೋಗ ಚಿತ್ರ ಪ್ರದರ್ಶನ, ಆರೋಗ್ಯ ಚಿತ್ರ ಪ್ರದರ್ಶನ, ನಶಾಮುಕ್ತ ಚಿತ್ರ ಪ್ರದರ್ಶನ ಮತ್ತು ದ್ವಾದಶ ಲಿಂಗ ದರ್ಶನ ಮತ್ತು ದೇವಿಯರ ದರ್ಶನ ಮತ್ತು ಮೆಡಿಟೇಷನ್ ಮಾಡುವಂಥ ಸ್ಟಾಲ್ಗಳು, ಇದೆಲ್ಲವೂ ವಿಶೇಷವಾಗಿ ಅದಲ್ಲದೆ ಸಾರ್ವಜನಿಕರಿಗೆ ನಿತ್ಯವೂ ಕೂಡ ನಾವು ಪ್ರಸಾದ ಕೊಡ್ತೇವೆ. ಜೊತೆಯಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಸೇವೆ ಮಾಡುವಂಥವರು ಕೂಡ ಪ್ರಸಾದ ಸ್ವೀಕರಿಸ್ತಾರೆ. ಆದ್ದರಿಂದ ತಾವೆಲ್ಲರೂ ಕೂಡ ಈ ಮಹಾನ್ ಕಾರ್ಯಕ್ಕೆ, ಒಂದು ನಾವು 90 ವರ್ಷದ್ದು ಈ ಸಂಸ್ಥೆದು, ಇಂಟರ್ನ್ಯಾಷನಲ್ ಸಂಸ್ಥೆದು ಆಚರಿಸ್ತೀವಿ. ಇನ್ನೊಂದು ನಾವು ಮೈಸೂರಲ್ಲಿ ಸ್ಥಾಪನೆ ಆಗಿದ್ದಂಥ 60ನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತೀವಿ. ಈ ಎಲ್ಲ ಕಾರ್ಯಕ್ರಮದ ಜೊತೆಯಲ್ಲಿ ವ್ಯಾಲಿಡಿಕ್ಟರಿ ಕಾರ್ಯಕ್ರಮ 22 ಇರುತ್ತೆ. ಎಲ್ಲ ವಿಶೇಷ ತಜ್ಞರು, ಅನುಭವಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಿದ್ದಾರೆ. ಅದಕ್ಕೆ ನಾನು ತಮ್ಮೆಲ್ಲರನ್ನು ವಿನಂತಿಸ್ಕೊಳ್ಳೋದು, ಸಾಧ್ಯವಾದರೆ ಪ್ರತಿನಿತ್ಯ ತಾವೆಲ್ಲರೂ ಬಂದು ವೀಕ್ಷಿಸಿ, ಎಲ್ರಿಗೂ ನಿತ್ಯವೂ ಸಮಾಚಾರನ ಮುದ್ರಣ ಮಾಡ್ತಾ ಎಲ್ರಿಗೂ ವಿಶೇಷ ಪ್ರೇರಣೆ ಕೊಡ್ತೀರಿ, ಸಹಯೋಗ ಕೊಡ್ತೀರಿ. ಈ ಸೇವೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮೈಸೂರಿನ ಎಲ್ಲ ಜನತೆ ನೋಡಬೇಕು. ಕಳೆದ ಬಾರಿ ನಾವು 12 ದಿವಸ ಮಾಡಿದ್ವಿ. ಆವಾಗಲೇ ಸಾರ್ವಜನಿಕರು ಇನ್ನೂ 8 ದಿವಸ ಮಾಡಿ, ಇನ್ನೂ ಆಗೋದಿಲ್ಲ ಅಂದಾಗ ಇನ್ನೆರಡು ದಿವಸ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರು. ಅದರಿಂದ ಈ ಸರಿ ಮೊದಲೇ ನಾವು 15 ದಿವಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಅದ್ರ ಜೊತೆಗೆ ಇದನ್ನು ತಯಾರಿ ಮಾಡಬೇಕಂದ್ರೆ ಒಂದು ತಿಂಗಳು, ಒಂದು ಕಾಲು ತಿಂಗಳು, ಒಂದೂವರೆ ತಿಂಗಳು ಆಗ್ತಾ ಇದೆ. ಅದರಿಂದ ಇನ್ನೂ ಹೆಚ್ಚು ದಿವಸ ನಾವು ಈ ಕಾರ್ಯಕ್ರಮನ ಇಟ್ಕೊಳ್ಳೋಕ್ಕಾಗಲ್ಲ. ಆದರೂ ಕೂಡ ಜನತೆ ಕಳೆದ ವರ್ಷವೂ ತುಂಬ ಲಕ್ಷಾಂತರ ಜನ ಬಂದು ನೋಡಿದ್ರು. ಈ ವರ್ಷವೂ ಹಾಗೆ ಹೆಚ್ಚಿನ ಜನ ಬಂದು ನೋಡಿ ಅವ್ರ ಜೀವನಕ್ಕೆ ಬೇಕಾದಂಥ ಲಾಭಗಳನ್ನ ಪಡ್ಕೊಳ್ತಾರೆ ಅಂತ ನಂಬಿ, ಏಕೆಂದರೆ ಮುಖ್ಯವಾಗಿ ಪ್ರತಿಯೊಂದು ಕುಟುಂಬ ವರ್ಗದವರು, ಸಾರ್ವಜನಿಕರು, ಪ್ರತಿಯೊಂದು ವರ್ಗದ ಜನ ಅವ್ರ ಜೀವನದಲ್ಲಿ ಶಾಂತಿಯನ್ನು ಪಡಿಬೇಕು, ಪರಸ್ಪರ ಸಾಮರಸ್ಯದಿಂದ ಸಂಬಂಧ, ಸಂಪರ್ಕ, ವ್ಯವಹಾರ, ಸಂಸಾರನ ನಡೆಸಬೇಕು. ಆ ಒಂದು ಪ್ರೇರಣೆ ಅವರಿಗೆ ಈ ಆಧ್ಯಾತ್ಮಿಕ ಮೇಳದಿಂದ ಮತ್ತು ಕಾರ್ಯಕ್ರಮದಿಂದ, ವಿಶೇಷವಾಗಿ ಸೋಮನಾಥನ ದರ್ಶನದಿಂದ ಅವರಿಗೆ ಪ್ರಾಪ್ತಿ ಆಗಬೇಕು ಅನ್ನೋ ಅಭಿಲಾಷೆಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಇಷ್ಟು ಪ್ರೀತಿಯಿಂದ, ಶ್ರದ್ಧೆಯಿಂದ ಆಗಮಿಸಿದ್ದೀರಿ. ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಯನ್ನು ಅರ್ಪಿಸ್ತಾ ವಂದನೆಗಳನ್ನ ವಂದಿಸ್ತೀನಿ. ಹೃತ್ಪೂರ್ವಕವಾಗಿ ವಂದನೆಗಳನ್ನ.